ನಮಸ್ತೆ friends, welcome to my cooking channel. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಹೆಲ್ತಿಯಾಗಿರುವಂತಹ ಸ್ವೀಟ್ ಸ್ನ್ಯಾಕ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆ ತಾನೇ ಇಷ್ಟ ಇರಲ್ಲ chikki ಅಂದರೆ. ನಾನಿವಾಗ chikki ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ದೊಡ್ಡ ಬೌಲ್ ಆಗುವಷ್ಟು ಶೇಂಗಾ ಬೀಜ ತೊಗೊಂಡಿದ್ದೀನಿ. ಸ್ವಲ್ಪ ಒಳ್ಳೆ ಕ್ವಾಲಿಟಿದು ಶೇಂಗಾ ಬೀಜ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದನ್ನು ಈ ರೀತಿಯಾಗಿ ಹುರ್ಕೋಬೇಕಾಗತ್ತೆ. ತುಂಬ ಜಾಸ್ತಿ ಕಪ್ಪಗಾಗೋವರೆಗೂ ಹುರ್ಕೋಬಾರ್ದು. ಲೈಟಾಗಿ ಸಿಮ್ಮಲ್ಲೇ ಇಟ್ಕೊಂಡು ಫ್ಲೇಮನ್ನು ಒಂದು 2ರಿಂದ 3 ನಿಮಿಷಗಳ ಕಾಲ ಹುರ್ಕೋಬೇಕಾಗತ್ತೆ. ನೋಡಿ, ಇವಾಗ ಇಷ್ಟು ಹುರ್ಕೊಂಡ್ರೆ ಸಾಕು. ನಾನು ಇದನ್ನು ಆಫ್ ಮಾಡಿಬಿಟ್ಟು ಆರಲಿಕ್ಕೆ ತೆಗೆದಿಡ್ತಾ ಇದ್ದೀನಿ. ಇದು ಸ್ವಲ್ಪ ಆರಿದ ನಂತರ ಸಿಪ್ಪೆ ನೀಟಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಈ ರೀತಿಯಾಗಿ ಪ್ರೆಸ್ ಮಾಡಿದ್ರೆ ಸಾಕು. ನೋಡಿ, ಈ ರೀತಿಯಾಗಿ ಓಪನ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಆರಲಿಕ್ಕೆ ಬಿಡಬೇಕಾಗತ್ತೆ. ನೋಡಿ, ಇದು ಆರಿದ ನಂತರ ನಾನು ಸಿಪ್ಪೆ ತೆಗೆದುಬಿಟ್ಟು ತಗೊಂಡು ಬಂದಿದ್ದೀನಿ. ಎಲ್ಲೋ ಒಂದೊಂದರಲ್ಲಿ ಇದ್ದರೆ ಪರವಾಗಿಲ್ಲ. ನಾನಿದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಪಲ್ಸಲ್ಲಿ 2 ರೌಂಡ್ ಹಾಕ್ಕೊಂಬಂದಿದ್ದೀನಿ. ಸ್ವಲ್ಪ ನುಣ್ಣಗಾಗೋದು ಬೇಡ, ಒಂದು ಸ್ವಲ್ಪ ಸ್ವಲ್ಪ ಓಪನ್ ಆಗಿ ಹಳಿ ಹಳಿಯಾಗಿದ್ದರೆ ಸಾಕು. ಎಲ್ಲೋ ಒಂದೊಂದು ದೊಡ್ಡದಾಗಿದ್ದರೂ ನಡೆಯುತ್ತೆ. ನಾನಿಲ್ಲಿ ಉಂಡೆ ಬೆಲ್ಲ ತಗೊಂಡಿದ್ದೀನಿ. ಅದನ್ನು ಈ ರೀತಿಯಾಗಿ ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ತುಂಬ ಸಣ್ಣದಾಗಿ ಪುಡಿ ಮಾಡದೇ ಇದ್ರೂ ತಾನಾಗೆ ಕರಗತ್ತೆ. ನಾನಿಲ್ಲಿ ನೀರನ್ನು ಉಪಯೋಗಿಸ್ತಾ ಇಲ್ಲ, ನೇರವಾಗಿ ಬೆಲ್ಲನ ಬಾಣಲಿಗೆನೇ ಹಾಕ್ಕೊಂಡಿದ್ದೀನಿ. ಯಾವ ಬೌಲಲ್ಲಿ ನಾನು ಶೇಂಗಾ ಬೀಜ ತಗೊಂಡಿದ್ದೆ ಅದೇ ಬೌಲಲ್ಲಿ ಬೆಲ್ಲ ತಗೊಂಡಿದ್ದೀನಿ. ನೋಡಿ, ಇದೇ ರೀತಿಯಾಗಿ ನಿಧಾನವಾಗಿ ಕರ್ಕೋತಾ ಬರುತ್ತೆ ಬೆಲ್ಲ. ಆದರೆ ನಾವು ಸಿಮ್ಮಲ್ಲಿ ಇಟ್ಕೋಬೇಕಾಗತ್ತೆ. ನಾವಿಲ್ಲಿ ಚಿಕ್ಕಿನ ಸಕ್ಕರೆಯಲ್ಲಿ ಮಾಡೋದಕ್ಕಿಂತ ಬೆಲ್ಲದಲ್ಲಿ ಮಾಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ, ಈ ರೀತಿಯಾಗಿ ಪೂರ್ತಿಯಾಗಿ ಬೆಲ್ಲ ಕರಗಿದ ನಂತರ ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪ ಸೇರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ತುಪ್ಪ ಸೇರಿಸೋದ್ರಿಂದ ನೋಡಿ ಎಷ್ಟು ನೀಟಾಗಿ ಕಲರ್ ಬರ್ತಾ ಇದೆ. ಈ ರೀತಿಯಾಗಿ ಕಲರ್ ಚೇಂಜ್ ಆಗುತ್ತೆ, ತುಂಬಾ ರುಚಿಯಾಗಿ ಕೂಡ ಇರುತ್ತೆ. ಈಗ ನಾನು ಬೆಲ್ಲ ಪಾಕ ಹೇಗಿದೆ ಅಂತ ನೋಡ್ಕೋತೀನಿ. ನೋಡಿ, ಈ ರೀತಿಯಾಗಿ ಮೆತ್ತಗೆ ಸಿಗಬಾರ್ದು ನಮಗೆ, ಮುರಿದ ತಕ್ಷಣ ಲಟ್ಟಂತ ಮುರ್ಕೋಬೇಕು. ಆ ರೀತಿಯಾಗಿ ಇದ್ದರೆ ಮಾತ್ರ ನಾವು ಅದರೊಳಗಡೆ ಶೇಂಗಾ ಬೀಜನ ಹಾಕೋಬೇಕಾಗುತ್ತೆ. ನೋಡಿ, ನಾನಿಲ್ಲಿ ಇನ್ನೊಂದು ಸಾರಿ ತಗೊಂಡಿದ್ದೀನಿ, ಆದರೂ ಮುರ್ಕೋತಾ ಇಲ್ಲ. ಸೊ ಇದನ್ನು ಕೂಡ ಅದರೊಳಗಡೆನೆ ಹಾಕಿಬಿಟ್ಟು ಮತ್ತೊಮ್ಮೆ ಕುದಿಸ್ಬಿಟ್ಟು ಮತ್ತೊಂದು ಸಾರಿ ಬೆಲ್ಲದ ಪಾಕನ ತೆಗೆದ್ಬಿಟ್ಟು ನೋಡ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಮುರ್ಕೋಬೇಕು. ನೋಡಿ, ಎಷ್ಟು ನೀಟಾಗಿ ಮುರ್ಕೋತಾ ಇದೆ. ಈ ರೀತಿಯಾಗಿ ಮುರಿದ್ಕೊಂಡ್ರೆ ಮಾತ್ರ ಬೆಲ್ಲದ ಪಾಕದ ಹದ ಸರಿಯಾಗಿ ಬಂದಿದೆ ಅಂತ. ಈಗ ನಾನಿಲ್ಲಿ ಪುಡಿ ಮಾಡ್ಕೊಂಡು ಬಂದಿರುವಂತಹ ಕಡಲೆ ಬೀಜನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಒಮ್ಮೆ ಒಮ್ಮೆ ಎಲ್ಲ ನೀಟಾಗಿ ಮಿಕ್ಸ್ ಆದ ನಂತರ ನಾನಿಲ್ಲಿ ಬಟರ್ ಪೇಪರ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. 2 ಬಟರ್ ಪೇಪರ್ ಒಳಗಡೆನೆ ಇದನ್ನು ಹಾಕಿ ಈ ರೀತಿಯಾಗಿ ನಾವು ಇದನ್ನು ಲಟ್ಟಿಸ್ಕೋಬೇಕಾಗತ್ತೆ. ನಾವು ಈವನ್ನಾಗಿ ಪ್ಲೇಟ್ ಇಟ್ಬಿಟ್ಟು ಬೇಕಾದರೆ ಪ್ರೆಸ್ ಮಾಡ್ಕೋಬೋದು. ಇಲ್ಲಿ ಪಾಕ ಗಟ್ಟಿ ಇರೋದ್ರಿಂದ ತುಂಬ ಪ್ರೆಷರ್ ಕೊಟ್ಟು ಮೇಲೆ ಒಂದು ಬಟರ್ ಪೇಪರ್ ಹಾಕ್ಕೊಂಡು ಲಟ್ಟಣಿಕೆಯಲ್ಲಿ ಈ ರೀತಿಯಾಗಿ ಪ್ರೆಷರ್ ಕೊಟ್ಟು ಲಟ್ಟಿಸ್ಕೋಬೇಕಾಗತ್ತೆ. ಆಗ ಮಾತ್ರ ನಮಗೆ ಈವನ್ ಆಗಿ ಪೀಸಸ್ ಸಿಗೋದು. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ಚಿಕ್ಕದಾಗಿ ಕೂಡ ನಾವು ಇದರಲ್ಲಿ ಲಟ್ಟಿಸ್ಕೋಬೋದು. ಸ್ವಲ್ಪ ಬಿಸಿ ಇರುವಾಗಲೇ ಲಟ್ಟಿಸ್ಕೋಬೇಕಾಗತ್ತೆ. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ನೀಟಾಗಿ ಬಂದಿದೆ ಅಂತ. ಈಗ ಬಿಸಿ ಇದ್ದಾಗಲೇ ಪಾಕ ನಾನು ಇಲ್ಲಿ ಮಾರ್ಕ್ ಮಾಡಿ ಇಟ್ಕೋತಾ ಇದ್ದೀನಿ, ಎಷ್ಟಕ್ಕೆ ಬೇಕಾಗುತ್ತೆ ನಮಗೆ, ಯಾವ ರೀತಿ ಪೀಸಸ್ ಬೇಕಾಗುತ್ತೆ ಅಂತ. ಸ್ವಲ್ಪ ಆರಿದ ನಂತರ ನಮಗೆ ಈ ರೀತಿಯಾಗಿ ಪೀಸ್ ಮಾಡೋದಕ್ಕೆ ಬರಲ್ಲ. ನಮಗೆ ಹೇಗೆ ಬೇಕೋ ಹಾಗೆ ಮುರ್ಕೋಬೋದು, ಬಿಟ್ಟರೆ ಈ ರೀತಿಯಾಗಿ ನೀಟಾಗಿ ಪೀಸಸ್ ಬರಲ್ಲ. ಸ್ವಲ್ಪ ಬಿಸಿ ಇದ್ದಾಗಲೇ ಈ ರೀತಿಯಾಗಿ ಮಾರ್ಕ್ ಮಾಡಿ ಇಟ್ಕೊಂಡ್ರೆ ಆರಿದ ನಂತರ ತುಂಬಾ ಈಸಿಯಾಗಿ ನಮಗೆ ಪೀಸಸ್ ಸಿಗುತ್ತೆ. ನೋಡಿ, ಈಗ ಸ್ವಲ್ಪ ಆರಿದೆ, ನಾನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಎಷ್ಟು ಬೇಗ ಪಟ್ ಪಟ್ ಅಂತ ಮುರ್ಕೊಳ್ಳುತ್ತೆ ಅಂತ ನೋಡಿ. ಈಸಿಯಾಗಿ ನಾವು ಇದನ್ನು ಕಟ್ ಮಾಡ್ಕೋಬಹುದು. ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪ್ಗೆ ಕಟ್ ಮಾಡ್ಕೋಬಹುದು. ನಾನು ನಾರ್ಮಲಾಗಿ ನಮಗೆ ಅಂಗಡೀಲಿ ಸಿಗುತ್ತಲ್ಲ ಆ ರೀತಿಯಾಗಿ ಕಟ್ ಮಾಡಿದ್ದೀನಿ. ನೋಡಿ, ಎಷ್ಟು ನೀಟಾಗಿ ಈವನ್ನಾಗಿ ನಮಗೆ ಅಲ್ಲಿ ಶ್ರಮನೇ ಸಿಗ್ತಾ ಇಲ್ಲ, ಅಷ್ಟು ಪರ್ಫೆಕ್ಟಾಗಿ ಕಟ್ ಆಗ್ತಾ ಇದೆ ಪೀಸಸ್ಸು. ನೀವು ನೋಡ್ತಾ ಇದ್ದೀರಲ್ವ. ಹಾಗೆ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಬೆಲ್ಲ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ರಕ್ತವನ್ನು ಶುದ್ಧೀಕರಿಸೋದ್ರಲ್ಲಿ ಬೆಲ್ಲ ತುಂಬಾ ಸಹಾಯ ಮಾಡುತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ನೀವು ಕೂಡ ಇದೇ ರೀತಿಯಾಗಿ ಒಮ್ಮೆ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.